Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರೋಳೇಕರ್ ನಾರಾಯಣ್ ಅವರ ಪ್ರಧಾನ ಸಂಪಾದಕತ್ವದ ಹಾಗೂ ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿ ಅವರ ಸಂಪಾದಕತ್ವದ ಡಾಕ್ಟರ್ ಸುರೇಶ್ ಎಲ್ ಜಾಧವ್ ಅವರ ಅಭಿನಂದನಾ ಗ್ರಂಥ ಸಾಹಿತ್ಯ ಮಂಥನ ಹಾಗೂ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರ ಬಸವ ಮಂಟಪದ ಚನ್ನಯ್ಯ ಸ್ವಾಮಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅಭಯ್ ಜೋಶಿ.
ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರ ಅಭಿನಂದನಾ ಗ್ರಂಥ ಸಾಹಿತ್ಯ ಮಂಥನ. ಈ ಪುಸ್ತಕದ ಪ್ರಧಾನ ಸಂಪಾದಕರು ಡಾಕ್ಟರ್ ರೋಳೇಕರ್ ನಾರಾಯಣ, ಸಂಪಾದಕರು ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಮಗಿ. ಸಾಹಿತ್ಯ ಮಂಥನ ಪುಸ್ತಕದ ಪ್ರಕಾಶಕರು ಸುಕೃತಿ ಪ್ರಕಾಶನ, ಜಯನಗರ, Kalaburagi. ಈ ಪುಸ್ತಕದ ಮುಖಪುಟವು ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರ ಮುಖಪುಟವನ್ನು ಹೊಂದಿದ್ದು, ಈ ಪುಸ್ತಕವನ್ನು ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರು ತಮ್ಮ ತ್ಯಾಗಮಯಿ ತಾಯಿಯವರಾದ ಶ್ರೀಮತಿ ಕಮಲಾಬಾಯಿ ಲಕ್ಷ್ಮಣರಾವ್ ಜಾಧವ್ರವರಿಗೆ ಸಮರ್ಪಿಸಿದ್ದಾರೆ. 926 ಪುಟಗಳನ್ನು ಹೊಂದಿದ್ದು, ಈ ಪುಸ್ತಕವು 1000 ರೂಪಾಯಿಗಳಿಗೆ ಲಭ್ಯವಿದೆ. ಸಾಹಿತ್ಯ ಮಂಥನ ಪುಸ್ತಕದ ಮುನ್ನುಡಿಯನ್ನು ಸತ್ಯಜಿತ್ ಸುರೇಶ್ ಜಾಧವ್ರವರು ಹಾಗೂ ಡಾಕ್ಟರ್ ರೋಳೇಕರ್ ನಾರಾಯಣ್ರವರು ಬರೆದಿದ್ದಾರೆ. ಸಂಪಾದಕರ ನುಡಿಯನ್ನು ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಮಗಿ ರವರು ಬರೆದಿದ್ದಾರೆ. ಈ ಪುಸ್ತಕದ ಪರಿಚಯಕ್ಕೂ ಮುನ್ನ ನಾನು ನಿಮಗೆ ಈ ಸಾಹಿತ್ಯ ಮಂಥನ ಪುಸ್ತಕದ ಕೇಂದ್ರ ಬಿಂದು ಆದಂತಹ ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರು ಯಾರು ಎಂದು ಪರಿಚಯ ಮಾಡಿಕೊಡಲು ಬಯಸುತ್ತೇನೆ. ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರು 10 ಡಿಸೆಂಬರ್ 1963ರಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಲಕ್ಷ್ಮಣರಾವ್ ಹಾಗೂ ಕಮಲಾಬಾಯಿ ದಂಪತಿಗಳಿಗೆ ಮೂಲತಃ ನಮ್ಮ Kalaburagi ಜಿಲ್ಲೆಯ ಶ್ರೀನಿವಾಸ್ ಸರಡಗಿಯಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡ ಡಾಕ್ಟರ್ ಸುರೇಶ್ ರವರಿಗೆ ತಾಯಿಯೇ ತಂದೆಯವರ ಸ್ಥಾನದಲ್ಲಿ ನಿಂತು ಇವರ ಈ ಪ್ರಗತಿಗೆ ಕಾರಣರಾದರು. ಮುಂದೆ ಇವರ ಪ್ರಾಥಮಿಕ ಶಿಕ್ಷಣವು MPHS ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿ 1983ರಲ್ಲಿ ಪದವಿ ಪೂರ್ವ ಶಿಕ್ಷಣ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಮುಗಿಸಿದರು. ನಂತರ 1986 ಪ್ರತಿಷ್ಠಿತ ನೂತನ ವಿದ್ಯಾಲಯದಲ್ಲಿ ಪದವಿ ಶಿಕ್ಷಣವನ್ನು ಪೂರ್ಣಗೊಳಿಸಿಕೊಂಡರು. ಡಾಕ್ಟರ್ ಸುರೇಶ್ ಎಲ್ ಜಾಧವ್ರವರು ಸೇಡಂ ವಾಸವದತ್ತ ಸಿಮೆಂಟ್ ಕಾರ್ಖಾನೆಯಲ್ಲಿ ದುಡಿಯುತ್ತಿದ್ದಾಗಲೇ 1989ರಲ್ಲಿ ಸ್ನಾತಕೋತ್ತರ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿಕೊಂಡರು. ಮುಂದೆ 1986ರಿಂದ 1996ರವರೆಗೆ ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಾ ತಾವೇ ಓದಿದ ಕಾಲೇಜಿನಲ್ಲಿ ತಾವೇ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿ 1996 ಕೆಪಿಎಸ್ಸಿ ಪರೀಕ್ಷೆಯ ಮೂಲಕ ಶಿಕ್ಷಣ ಇಲಾಖೆಯ ಉಪನ್ಯಾಸಕರಾಗಿ ನೇಮಕಗೊಂಡರು. ಸುದೀರ್ಘ ವರ್ಷಗಳ ಕಾಲ ಬೋಧಿಸಿ ನಿವೃತ್ತಿಯನ್ನ ಪಡೆದರು. ಡಾಕ್ಟರ್ ಸುರೇಶ್ ಎಲ್. ಜಾಧವ್ರವರಿಗೆ ಸಾಹಿತ್ಯದ ಕಡೆಗೆ ಒಲವು ಬರಲು ಹಲವು ಮಹನೀಯರು ಕಾರಣರು. ಕೆಲವೊಬ್ಬರ ಹೆಸರುಗಳನ್ನು ನಾನು ಇಲ್ಲಿ ಸೂಚಿಸುತ್ತೇನೆ. ಡಾಕ್ಟರ್ ಮ.ಗು. ಬಿರಾದಾರ್ರವರು, ಕೃಷ್ಣಮೂರ್ತಿ ಕಿತ್ತೂರ್ರವರು, ಸಂಗಮೇಶ ಸವದತ್ತಿಮಠರವರು, ಪಿ.ಕೆ. ಖಂಡೋಬರವರು ಹಾಗೂ ಶಶಿಕಲರವರು ಹಾಗೂ ಸ್ವಾಮಿರಾವ್ ಕುಲಕರ್ಣಿ ಅವರು, ವಸಂತ್ ಕುಷ್ಟಗಿ ಅವರು, ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ರವರು. ಈ ಎಲ್ಲ ಮಹನೀಯರು, ಹಿರಿಯರು, ಸಾಹಿತಿಗಳ ಗರಡಿಯಲ್ಲಿ ಡಾಕ್ಟರ್ ಸುರೇಶ್ ಎಲ್. ಜಾಧವರವರು ಸಾಹಿತ್ಯದ ಒಲವಿನೆಡೆಗೆ ಪಯಣವನ್ನ ಬೆಳೆಸಿದರು. ಹಸನ್ಮುಖಿ ಸದಾಸುಖಿ ಎನ್ನುವ ನಾಣ್ಣುಡಿ ಡಾಕ್ಟರ್ ಸುರೇಶ್ ರವರಿಗೆ ತುಂಬ ಅನ್ವಯವಾಗುವುದು. ಪ್ರಸ್ತುತ ಅವರ ಕುಟುಂಬವೂ ಕೂಡ ಅಷ್ಟೇ ಸಮೃದ್ಧಿ ಸಂಪತ್ತಿನಿಂದ ಕೂಡಿದೆ. ಪತ್ನಿಯವರಾದ ಶ್ರೀಮತಿ ಸುರೇಖಾರವರು ಪ್ರೌಢಶಾಲಾ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಮೂವರು ಮಕ್ಕಳ ಜೊತೆಗೆ ಸುಂದರವಾದ ಕುಟುಂಬವನ್ನು ಹೊಂದಿದ್ದಾರೆ. ಡಾಕ್ಟರ್ ಸುರೇಶ್ ಎಲ್. ಜಾಧವ್ರವರ ಬರವಣಿಗೆಯ ಕೃತಿಯಾದ ಸಾಹಿತ್ಯ ಮಂಥನದ ಅವಲೋಕನವನ್ನ ನಾವು ಮಾಡಿದಾಗ ಈ ಗ್ರಂಥದಲ್ಲಿ ಹಲವಾರು ವಿಚಾರಗಳನ್ನು ತಿಳಿಯಬಹುದು. ಈ ಗ್ರಂಥದಲ್ಲಿ ಹಿರಿಯರ, ಲೇಖಕರ ಹಾಗೂ ಡಾಕ್ಟರ್ ಸುರೇಶ್ ಎಲ್. ಜಾಧವ್ರವರ ಬಗ್ಗೆ ಇಟ್ಟುಕೊಂಡಂತಹ ಗೌರವ, ಪ್ರೀತಿ, ಸೇವೆ, ಮಾನವೀಯ ಮೌಲ್ಯದ ಗುಣವು ಎತ್ತಿ ತೋರಿಸುವುದು. ಇಲ್ಲಿ ಹಲವು ಬರಹಗಾರರ, ಲೇಖಕರ ಹಾಗೂ ಹಿರಿಯ ಸಾಹಿತಿಗಳ ಬಳಗವೇ ಅಡಗಿಕೊಂಡಿದೆ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ವಚನ ಸಾಹಿತ್ಯದ ಬಗ್ಗೆ, ಕೀರ್ತನೆ ಸಾಹಿತ್ಯದ ಬಗ್ಗೆ, ವೈವಿಧ್ಯತೆಗಳ ಬಗ್ಗೆ, ಇತಿಹಾಸಗಳ ಬಗ್ಗೆ, ಸ್ಮಾರಕಗಳ ಬಗ್ಗೆ, ವಿಜ್ಞಾನ, ಸಂವಹನ, ಅಂತರ್ಜಾಲ, ವ್ಯಕ್ತಿ ನಿರ್ಮಾಣ, ಆರೋಗ್ಯ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಎಲ್ಲ ವಿಚಾರಗಳ ಬಗ್ಗೆ ಆಗಿರಬಹುದು. ಹರಿದಾಸ ಸಾಹಿತ್ಯದ ಪರಂಪರೆಯೇ ಇಲ್ಲಿ ಅಡಗಿದೆ. ಸಾಹಿತ್ಯ ಹಾಗೂ ಸಮಾಜ ಈ ವಿಷಯದ ಲೇಖಕರು ಪ್ರೊಫೆಸರ್ ಎಚ್.ಟಿ. ಪೋತೆರವರು. ಅವರು ತುಂಬ ಚೆನ್ನಾಗಿ ಇಲ್ಲಿ ಬರವಣಿಗೆ ಮೂಲಕ ವ್ಯಕ್ತಪಡಿಸಿದ್ದಾರೆ. ಸಾಹಿತ್ಯ ಮತ್ತು ಸಮಾಜ ಅವೆರಡೂ ಹೊಕ್ಕಳು ಬಳ್ಳಿಯ ಸಂಬಂಧವಿದ್ದಂತೆ. ಸಾಹಿತ್ಯವೆನ್ನುವುದು ಸಾಮಾಜಿಕ ಸಂದರ್ಭದಲ್ಲಿ ಹುಟ್ಟುವಂತಹದಾಗಿದೆ. ಸಾಹಿತಿಯಾಗುವವನು ಸಮಾಜದಲ್ಲಿ ಅನುಭವಿಸಿದ ಎಲ್ಲ ಅನುಭವಗಳನ್ನು ತನ್ನ ಕೃತಿಯಲ್ಲಿ ಅಡಗಿಸಿ ಕೊಟ್ಟಿರುತ್ತಾನೆ.
ಸಾಹಿತ್ಯ ಬಿಟ್ಟು ಸಮಾಜವಿಲ್ಲ, ಸಮಾಜ ಬಿಟ್ಟು ಸಾಹಿತ್ಯವಿಲ್ಲ ಎಂಬುದು ಇಲ್ಲಿ ತಿಳಿಸಿದ್ದಾರೆ. ಇನ್ನು ಡಾಕ್ಟರ್ ಸುರೇಶ್ ಎಲ್. ಜಾಧವ್ರವರು ದಾಸ ಸಾಹಿತ್ಯದ ಬಗ್ಗೆ ಒಲವು ಹೊಂದಿರುವ ಲೇಖಕರು. ಅವರು ಸಾಹಿತ್ಯ ಮಂಥನದಲ್ಲಿ ಡಾಕ್ಟರ್ ರೇಷ್ಮಾ ಕುಲಕರ್ಣಿ ಅವರು ದಾಸ ಸಾಹಿತ್ಯದ ಪರಂಪರೆಯ ಬಗ್ಗೆ ಸುಂದರವಾಗಿ ವಿಷಯ ತಲುಪಿಸಿದ್ದಾರೆ. ಅದು ಹೀಗಿದೆ. ದಾಸ ಸಾಹಿತ್ಯ ಭಾರತೀಯ ಭಕ್ತಿ ಪಂಥದ ಇತಿಹಾಸದಂತೆ ಕರ್ನಾಟಕ ಸಂಗೀತಕ್ಕೂ ಮಹತ್ವ ಪೂರ್ಣವಾಗಿದೆ. ದಾಸ ಎಂದರೆ ಸೇವಕ, ಸಾಹಿತ್ಯ ಎಂದರೆ ಸಾಹಿತ್ಯ ರಚನೆ. ಹರಿದಾಸರು ದೇವರ ಸೇವಕರು, ಭಕ್ತಿಯ ಬೋಧಕರು ಎಂದರ್ಥ. ದಾಸ ಸಾಹಿತ್ಯದಲ್ಲಿ ಕೀರ್ತನೆ, ಸುಳಾದಿ, ಉಗಾಭೋಗ, ತ್ರಿಪದಿ, ಸಾಂಗತ್ಯ ಒಳಗೊಂಡಿರುತ್ತದೆ. ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ಪುರಂದರದಾಸರು, ಕನಕದಾಸರು, ಜಗನ್ನಾಥದಾಸರು ಹೀಗೆ ಹಲವರ ಜೀವನ ದಾಸ ಸಾಹಿತ್ಯದ ಪಯಣದ ಬಗ್ಗೆ ತಿಳಿಯಬಹುದು. ಈ ಸಾಹಿತ್ಯ ಮಂಥನದ ಪುಸ್ತಕದಲ್ಲಿ ಡಾಕ್ಟರ್ ರೇಷ್ಮಾ ಕುಲಕರ್ಣಿ ಅವರು ತಮ್ಮ ಲೇಖನದ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ಒಂದು ರೀತಿಯಲ್ಲಿ ಸಾಹಿತ್ಯ ಮಂಥನದ ಪುಸ್ತಕದ ಮೂಲಕ ಪ್ರಾಚೀನತೆಯಿಂದ ಹಿಡಿದು ಆಧುನಿಕತೆಯಲ್ಲಿ ಆಗಿರುವ ಬದಲಾವಣೆಗಳ ಬಗ್ಗೆ ಅವರದೇ ಆದಂತಹ ವಿಚಾರಗಳಿಂದ, ವಿಷಯಗಳಿಂದ, ಆಳವಾದ ಅಧ್ಯಯನದ ಮೂಲಕ ಹಲವಾರು ಲೇಖಕರು ಅವರ ಬರವಣಿಗೆ ಇಲ್ಲಿ ಜನರಿಗೆ ತಲುಪಿಸುವ ಕಾರ್ಯವನ್ನ ಡಾಕ್ಟರ್ ಸುರೇಶ್ ಎಲ್. ಜಾಧವ್ರವರ ಅಭಿನಂದನಾ ಗ್ರಂಥದಲ್ಲಿ ನಾವು ಕಾಣಬಹುದು. ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಬರೆದ ಅದ್ಭುತ ಜೀವನಾಧಾರಿತ ಪುಸ್ತಕವಾದ ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ. ಈ ಪುಸ್ತಕದ ಲೇಖಕರು ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು. ಈ ಪುಸ್ತಕದ ಪ್ರಕಾಶಕರು ಕುವೆಂಪು ಕನ್ನಡ ಸಂಘ, ಬೀದರ್. ಈ ಪುಸ್ತಕದ ಮುಖಪುಟವು ಚೆನ್ನಯ್ಯ ಸ್ವಾಮಿಯವರ ಭಾವಚಿತ್ರದಿಂದ ಕೂಡಿದ್ದು ಅಕ್ಕ ಮಹಾದೇವಿಯವರ ತಾತ್ವಿಕತೆಯ ಸನ್ನಿವೇಶವನ್ನ ಒಳಗೊಂಡಂತಹ ಮುಖಪುಟವಾಗಿದೆ. ಈ ಪುಸ್ತಕವು 78 ಪುಟಗಳನ್ನು ಹೊಂದಿದ್ದು 70 ರೂಪಾಯಿಗೆ ನಮಗೆ ಲಭ್ಯವಿದೆ. ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ ಪುಸ್ತಕದ ಮುನ್ನುಡಿಯನ್ನು ಡಾಕ್ಟರ್ ಚಂದ್ರಪ್ಪ ಭತ್ತಮರ್ಗೆ, ಪ್ರಾಂಶುಪಾಲರು, ಶ್ರೀ ಚಂದ್ರಪ್ಪ ಗೌರಶೆಟ್ಟಿ ಪದವಿ ಪೂರ್ವ ಕಾಲೇಜು, ಶ್ರೀ ಸಿದ್ಧಾರೂಢ ಮಠ, ಬೀದರ್ರವರು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ನಾವು ಜೀವನದ ಅರ್ಥ, ಬದುಕಿನ ಅರ್ಥ ಹಾಗೂ ಧಾರ್ಮಿಕತೆಯಲ್ಲಿ ಅಡಗಿರುವಂತಹ ಸತ್ಯದ ಬಗ್ಗೆ ಚಿಂತಕರು ನೀಡಿದ ಸಂದೇಶದ ಬಗ್ಗೆ ಬದುಕಿನ ಚಿತ್ರಣವನ್ನ ಬರವಣಿಗೆಯ ಚಿತ್ರಣದಲ್ಲಿ ಮೂಡಿಬಂದಿದೆ. ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಚೆನ್ನಯ್ಯ ಸ್ವಾಮಿಯವರ ಜೀವನ ಚರಿತ್ರೆಯನ್ನ ಬರೆಯಲು ಕಾರಣವಿದೆ.
ಅದೇನೆಂದರೆ, ಚೆನ್ನಯ್ಯ ಸ್ವಾಮಿಯವರ ವಚನದಲ್ಲಿ ಬಸವಣ್ಣನವರ ಜನ್ಮದ ಉದ್ದೇಶ ಏನಾಗಿತ್ತು ಎಂದು ತಿಳಿಸುತ್ತಾರೆ. ಶರಣರು ಸರ್ವರ ಹಿತವನ್ನ ಬಯಸುವರು. ಮರವು ಬಿಸಿಲಿಗೆ ನಿಂತು ದಾರಿಕಾರರಿಗೆ ನೆರಳನ್ನ ನೀಡಿದಂತೆ ಕೆಲವರು ಪರರ ಸೇವೆಯನ್ನ ನಿರತವಾಗಿ ಸಲ್ಲಿಸುತ್ತಾರೆ. ಅದೇ ರೀತಿ ಚೆನ್ನಯ್ಯ ಸ್ವಾಮಿಯವರು 88 ವರ್ಷಗಳ ಕಾಲ ಸ್ವಾರ್ಥ ಕಳೆಯದೆ, ಹಿತಾರ್ಥ ಕಾಲ ಆಡಂಬರ ಜೀವನಕ್ಕೆ ಒಳಗಾಗದೆ ಸರಳ ಜೀವನ ಶೈಲಿಯಲ್ಲಿ ಬದುಕಿದ ಬಗೆಯನ್ನು ಅನುಲಕ್ಷಿಸಿ ಶರಣರ ಬಗ್ಗೆ ಜೀವನ ದರ್ಶನವನ್ನ ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ ಎನ್ನುವ ಪುಸ್ತಕದ ಜೀವನಾಧಾರಿತ ದೃಶ್ಯವನ್ನ ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ತಿಳಿಸಿದ್ದಾರೆ. ಚೆನ್ನಯ್ಯ ಸ್ವಾಮಿಯವರು ಜನಿಸಿದ್ದು ಬೀದರ್ ಸಮೀಪದ ಅಲಿಯಾಬಾದ್ನಲ್ಲಿ. ಈಗಲೂ ಕೂಡ ಅಲ್ಲಿನ ಮುಸ್ಲಿಂ ಧರ್ಮದವರು ಹಾಗೂ ಸ್ಥಳೀಯರು ಅಲಿಬಾದಿ ಎಂದೇ ಚೆನ್ನಯ್ಯ ಸ್ವಾಮಿಯವರಿಗೆ ಸಂಬೋಧಿಸುತ್ತಾರೆ ಹಾಗೂ ಪ್ರಸಿದ್ಧಿಯನ್ನ ಕೂಡ ಪಡೆದಿದ್ದಾರೆ. ಇವರ ತಂದೆ ಹನುಮಂತಯ್ಯನವರು, ತಾಯಿ ಮಾಣಿಕಮ್ಮನವರು. ಒಟ್ಟು 6 ಜನ ಮಕ್ಕಳಲ್ಲಿ ಇವರೇ ಹಿರಿಯರು. 4ನೇ ತರಗತಿವರೆಗೂ ಜಂಗಲ್ ಕೋಹಿ ಪ್ರಾಥಮಿಕ ಶಾಲೆಯಲ್ಲಿ ಓದಿದರು. ಸಂಘದಿಂದಲೇ ಅಗ್ನಿ ಹುಟ್ಟಿತು, ಸಂಘದಿಂದಲೇ ಬೀಜ ಮೊಳಕೆಯಾಯಿತು, ಸಂಘದಿಂದಲೇ ಹೂವಾದದ್ದು ಎಂಬಂತೆ ಶರಣರ ದಾರಿಯನ್ನು ಮುಟ್ಟಲು ಲೌಕಿಕ ವಿದ್ಯೆಯನ್ನ ಬಿಟ್ಟು ವೈರಾಗ್ಯದ ದಾರಿಯನ್ನು ಹಿಡಿದು ಮನೆಯನ್ನ ಬಿಟ್ಟು ಹೋಗಲು ನಿಶ್ಚಯಿಸಿದರು. ನಂತರ Kalaburagi ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಸ್ವಲ್ಪ ತಿಂಗಳ ಕಾಲ ಶರಣರ ಸೇವೆಯಲ್ಲಿ ಕಳೆದರು. ನಂತರ ಮುಂದೆ ಲಿಂಗಾನಂದ ಸ್ವಾಮಿಯವರ ಪ್ರವಚನ ಹಾಗೂ ಅವರ ಪರಿಣಾಮದಿಂದ ಚೆನ್ನಯ್ಯ ಸ್ವಾಮಿಯವರಿಗೆ ಲಿಂಗದೀಕ್ಷೆಯು ಒದಗಿ ಬಂದಿತು. ವನವೆಲ್ಲ ಕಲ್ಪತರು, ಗಿಡವೆಲ್ಲ ಮರುಜವಣಿ, ಶಿಲೆಗಳೆಲ್ಲ ಪರುಷ, ನೆಲವೆಲ್ಲ ಅವಿಮುಕ್ತ ಕ್ಷೇತ್ರ, ಜಲವೆಲ್ಲ ನಿರ್ಜಲಾಮೃತ, ಮೃಗವೆಲ್ಲ ಪರುಷಮೃಗ, ಎಡಹುವ ಹರಳೆಲ್ಲ ಚಿಂತಾಮಣಿ, ಚೆನ್ನಮಲ್ಲಿಕಾರ್ಜುನಯ್ಯ ನೆಚ್ಚಿನ ಗಿರಿಸುತ್ತ ನೋಡುತ್ತಾ ಬಂದು ಕದಳಿಹ ಬನವೇ ಕಂಡೆ ನಾನು. ಇಲ್ಲಿ ಚೆನ್ನಯ್ಯ ಸ್ವಾಮಿಗಳು ಅಕ್ಕ ಮಹಾದೇವಿಯವರು ಕದಳಿ ಬನಕ್ಕೆ ಹೋಗಿ ಕಳೆದ ಸಂದರ್ಭ ವರ್ಣನೆ ಮಾಡಿದ್ದಾರೆ. ಮುಂದೆ ಬಾಲ್ಕಿ ಹಿರೇಮಠದ ಪೂಜ್ಯ ಶ್ರೀ ಚೆನ್ನಬಸವ ಪಟ್ಟದೇವರಿಂದ ಶ್ರೀ ಚೆನ್ನಯ್ಯ ಸ್ವಾಮಿಯವರು ದೀಕ್ಷೆಯನ್ನ ಪಡೆಯುವರು. ಮೂಲವಾಗಿ ಚೆನ್ನಬಸವ ಪಟ್ಟದವರು ವಚನಗಳು ಚೆನ್ನಯ್ಯ ಸ್ವಾಮಿಯವರಿಗೆ ಆನಂದ ಪಡಿಸುತ್ತಿದ್ದವು, ಮನಸ್ಸಿಗೆ ವಚನಾಮೃತವನ್ನ ನೀಡುತ್ತಿದ್ದವು. ದೀಕ್ಷೆ ಪಡೆದ ನಂತರ ಕುಟುಂಬದವರಿಂದ ಬಂಧುಗಳಿಂದ ದೂರವಿದ್ದು ಸಂಸಾರದ ವ್ಯಾಮೋಹ ತ್ಯಜಿಸಿದರು. ಸ್ವಂತ ತಂದೆಯವರೇ ಬಸವ ಮಂಟಪದ ಹೊರಗಡೆ ಬಂದು ಮಗನನ್ನ ಭೇಟಿಯಾಗುತ್ತಿದ್ದರು. ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಈ ಪುಸ್ತಕದಲ್ಲಿ ಬರೆದಿರುವ ಹಾಗೆ ಚೆನ್ನಯ್ಯ ಸ್ವಾಮಿಗಳಿಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಎಷ್ಟು ಗೌರವ ಕೊಡಬೇಕೋ ಅಷ್ಟು ಗೌರವ ಅವರಿಗೆ ಸಿಗಲಿಲ್ಲವೆಂಬುದು. ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಇಲ್ಲಿ ಕೆಲವೊಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಪುಣ್ಯಶೆಟ್ಟಿಯವರು ಪ್ರೌಢಶಾಲೆಯ ಶಿಕ್ಷಕರಾಗಿ ಇದ್ದಾಗ ಶಾಲೆಯ ಹತ್ತಿರವೇ ಮಂಟಪವಿದ್ದ ಕಾರಣ ಹೆಚ್ಚು ಕಾಲ ಮಂಟಪದಲ್ಲಿ ಕಳೆಯುತ್ತಿದ್ದದ್ದು. ಚೆನ್ನಯ್ಯ ಸ್ವಾಮಿಯವರ ಪ್ರವಚನ, ದರ್ಶನ ಹಾಗೂ ವಚನ ಸಾಹಿತ್ಯದ ಸಂಗ್ರಹದ ಲಿಂಗಾರ್ಚನೆ ಪುಣ್ಯಶೆಟ್ಟಿಯವರಿಗೆ ಆ ಕಾಲದಲ್ಲಿ ಒದಗಿ ಬಂದ ಅಮೃತ ವಚನಗಳಾಗಿವೆ. ಚೆನ್ನಯ್ಯ ಸ್ವಾಮಿಯವರು ಲಿಂಗಪೂಜೆಯಾದ ನಂತರ ಕಂತಿ ಭಿಕ್ಷೆಗೆ ಹೋಗುತ್ತಿದ್ದರು. ಅದು ಕೆಲವು ಆಪ್ತ ಮನೆಗಳಿಗಷ್ಟೇ. ಸಂಗ್ರಾಮಪ್ಪನವರು, ನಾಗಣ್ಣ ಜಾವಶೆಟ್ಟಿನವರು ಕೌಜಲಗಿಯವರ ಮನೆಗೆ, ವೀರಭದ್ರಪ್ಪ ಮೋಟೆಯವರ ಮನೆಗೆ ಮಾತ್ರ ಚೆನ್ನಯ್ಯ ಸ್ವಾಮಿಗಳು ಕಂತಿ ಭಿಕ್ಷೆಗೆ ಹೋಗುತ್ತಿದ್ದರು. ದೀರ್ಘಕಾಲ ಅಸ್ವಸ್ಥರಾದ ಕಾರಣ ಅದು ದಿನಾಂಕ 20-3-2021ರಂದು ಚೆನ್ನಯ್ಯ ಸ್ವಾಮಿಯವರು ಲಿಂಗೈಕ್ಯರಾದರು. ನಂತರ ಅವರ ಲಿಂಗ ಶರೀರವನ್ನು ಬಸವ ಮಂಟಪದಿಂದ ಅಲಿಯಾಬಾದ್ಗೆ ತರಲಾಯಿತು. ಊರಿಗೆ ಊರೇ ಸೇರಿತ್ತು. ಆಗ ಅವರಿಗೆ 82 ವರ್ಷಗಳಾಗಿದ್ದವು. ಮನುಷ್ಯ ಅಶರೀರವಾದ ನಂತರ ಉಳಿಯುವ ನೆನಪುಗಳೇ ಆ ಮನುಷ್ಯನ, ಆ ಶರಣರ ದಾರಿ ಮಾರ್ಗದರ್ಶನವಾಗುವುದು. ಅದೇ ರೀತಿ ಪಂಚಾಕ್ಷರಿ ಪುಣ್ಯಶೆಟ್ಟಿಯವರಿಗೆ ಚೆನ್ನಯ್ಯ ಸ್ವಾಮಿಗಳ ಹತ್ತಿರ ಇದ್ದ ಒಡನಾಟ ಹಾಗೂ ನೆನಪುಗಳು ಅವರ ಲಿಂಗೈಕ್ಯ ನಂತರ ದಿನಗಳನ್ನು ಹತ್ತಿರದಿಂದ ನೋಡಿದ್ದು ಉಂಟು. ಪುಣ್ಯಶೆಟ್ಟಿಯವರ ಈ ಪುಸ್ತಕದ ಕೊನೆಯಲ್ಲಿ ಪ್ರತಿಕ್ರಿಯೆ ಹೀಗೆ ಬರೆದಿದ್ದಾರೆ. ಜೀವನ ಪರ್ಯಂತ ಸತ್ಕಾರ್ಯದಲ್ಲಿ ತೊಡಗಿಹ ಸ್ವಾಮಿಗಳಿಗೆ ಇಂತಹ ಅವಸ್ಥೆ ಬರಬೇಕೆ? ನನಗೆ ಸರಿಕಾಣಲಿಲ್ಲ. ಬಸವವಾಣಿಯಂತೆ ಜಗತ್ತಿನ ಅನೇಕ ಮಹಾತ್ಮರಿಗೆ ಒಳ್ಳೆಯ ಸಾವು ಬರಲಿಲ್ಲ. ಜನರು ಡಾಂಬಿಕರನ್ನ ಹೆಚ್ಚು ಒಲಿಯುತ್ತಾರೆ. ಚೆನ್ನಯ್ಯ ಸ್ವಾಮಿಯಂತಹ ಶರಣರಿಗೆ ಯಾರು ಗುರುತಿಸುವವರು ಎಂದು. ಚೆನ್ನಯ್ಯ ಸ್ವಾಮಿಗಳು ಜಡ ಶರೀರದಿಂದ ದೂರವಾಗಿರಬಹುದು, ಆದರೆ ಶುದ್ಧ ಹಾಗೂ ಸುಂದರ ಕಾಯ ಇನ್ನೂ ಇದೆ, ಮುಂದೆಯೂ ಇರುತ್ತದೆ. ಒಳಗೆ ಹೊರಗೆ ಒಂದೇ ಆಗಿದ್ದರು. ಇಂದಿಗೂ ಅಲಿಯಾಬಾದ್ನಲ್ಲಿರುವ ಜನರು ಸಹಕಾರದಿಂದ ಬಸವ ಮಂಟಪವನ್ನ ಸ್ಥಾಪಿಸಿದ್ದಾರೆ. ಅದು ಕೂಡ ಅವರ ಕನಸಿನ ಕೂಸಾಗಿದೆ ಎಂದರೂ ತಪ್ಪಾಗಲಾರದು.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರೋಳೇಕರ್ ನಾರಾಯಣ್ ಅವರ ಪ್ರಧಾನ ಸಂಪಾದಕತ್ವದ ಹಾಗೂ ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿ ಅವರ ಸಂಪಾದಕತ್ವದ ಡಾಕ್ಟರ್ ಸುರೇಶ್ ಎಲ್. ಜಾಧವ್ ಅವರ ಅಭಿನಂದನಾ ಗ್ರಂಥ ಸಾಹಿತ್ಯ ಮಂಥನ ಹಾಗೂ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರ ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅಭಯ್ ಜೋಶಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.